ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಮಾರ್ನಿಂಗ್ ರುಟೀನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಾನು ನೈಟೇ ಒಂದು ಗ್ಲಾಸಲ್ಲಿ ಡ್ರೈ ಫ್ರೂಟ್ಸು ಹಾಗೆ ಇನ್ನೊಂದು ಗ್ಲಾಸಲ್ಲಿ ಚಿಯಾ ಸೀಡ್ಸನ್ನು ನೆನ್ಸಕ್ಕೆ ಹಾಕಿದ್ದೆ. ಇವಾಗ ನನ್ನ ಮಾರ್ನಿಂಗ್ ರುಟೀನ್ ಡೈಲಿ ಬಂದ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ಚಿಯಾ ಸೀಡ್ಸ್ ನೀರನ್ನು ಕುಡಿದ್ಬಿಟ್ಟು ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ. ಒಂದಿನ ಮೆಂತ್ಯ ಕಾಳು ನೆನೆಸಿರೋ ಅಂಥ ನೀರು ಕುಡಿತೀನಿ, ಒಂದಿನ ಚಿಯಾ ಸೀಡ್ಸ್ ನೆನೆಸಿರೋ ಅಂಥ ನೀರು ಕುಡಿತೀನಿ. ಅದು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ಬೆಟರ್ ಅಂತ ನನ್ನ ಅನಿಸಿಕೆ. ಹಾಗೆಯೇ ನಮ್ಮ ಮನೆಯವರಿಗೆ ಮತ್ತು ಮಕ್ಕಳಿಗೆ ಡ್ರೈ ಫ್ರೂಟ್ಸನ್ನು ನೆನ್ಸಕ್ಕೆ ಹಾಕಿರ್ತೀನಿ. ರಾತ್ರಿನೇ ಕ್ಲೀನಾಗಿ ತೊಳೆದ್ಬಿಟ್ಟು ನೆನ್ಸಕ್ಕೆ ಹಾಕಿರ್ತೀನಿ. ಆ ನೆನೆಸಿರೋದನ್ನು ನಾನು ಒಂದು ಸ್ವಲ್ಪ ಕಲ್ಸಕ್ಕರೆ ಹಾಕಿ ಹಾಲು ಜೊತೆ ಮಿಕ್ಸಿ ಮಾಡಿ ಅವ್ರಿಗೆ ಕೊಡ್ತೀನಿ. ಹಾಗೆ ಡ್ರೈ ಫ್ರೂಟ್ಸನ್ನ ನೆನೆಸಿರೋ ನೀರನ್ನು ಚೆಲ್ಲಬಾರ್ದು, ಅದನ್ನು ಕುಡಿಬೇಕು. ಅದರಲ್ಲೂ ತುಂಬ ವಿಟಮಿನ್ಸ್ ಇರುತ್ತೆ. ನೆನೆಸಿರೋ ಡ್ರೈ ಫ್ರೂಟ್ಗಿಂತ ನೀರಲ್ಲೇ ಜಾಸ್ತಿ ಇರುತ್ತೆ. ನಾವು ಯಾರಾದರೂ ಒಬ್ಬರು ಕುಡಿತೀವಿ. ಹಾಗೆಯೇ ಈಗ ನೋಡ್ತಿರ್ಬೋದು, ಮಿಕ್ಸಿಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಒಂದು 3 ಗ್ಲಾಸ್ 3 ಜನಕ್ಕೆ ಕೊಡ್ತೀನಿ. ಇವತ್ತಿನ ನನ್ನ ರುಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ನಾನು ಕುಡಿ ಬಿಸಿ. ಕಲಿ.
ಫ್ರೆಂಡ್ಸ್, ಇವತ್ತು ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಮತ್ತು ಈಗ ದೋಸೆ ಹಿಟ್ಟು. ಈಗೆಲ್ಲ ಚಳಿಗಾಲ ಅಲ್ವಾ, ಉಬ್ಬಂಗಿಲ್ಲ. ನಾನು ಉಬ್ಬುತ್ತೆ ಅಂತ ಹೇಳ್ಬಿಟ್ಟು 2 ಪಾತ್ರೆಯಲ್ಲಿ ಹಾಕಿಟ್ಟಿದ್ದೆ. ಈ ಚಳಿಗಾಲ ಆಗಿರೋದ್ರಿಂದ ಅದು ಹುಳಿ ಬರಂಗಿಲ್ಲ ಹಿಟ್ಟು. ಬೇಸಿಗೆಯಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಈಗ ಇಡ್ತೀನಿ, ನೋಡೋಣ. ಆಮೇಲೆ ಸ್ವಲ್ಪ ಹೊತ್ತು ಸಾಂಬಾರು ಮತ್ತು ಚಟ್ನಿ ಮಾಡೋ ಅಷ್ಟರಲ್ಲಿ
ಮ್ಯಾಚ್ ಹಾಕೊಳ್ಳೋದು ಬಿಟ್ಟು ಸೋಷಿಯಲ್ ಹೋಗ್ತಿದ್ದಾರೆ.
ಓದ್ಲಿ. ಇಡ್ಲಿ ಮತ್ತು ಚಟ್ನಿ, ಸಾರಿ, ಚಟ್ನಿ ಮತ್ತು ಸಾಂಬಾರು ಮಾಡೋ ಅಷ್ಟರಲ್ಲಿ ಉಬ್ಬುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಟೈಮ್ ಇದೆ. ಫಸ್ಟ್ ಇದಕ್ಕೆ ಸಾಂಬಾರು ಮತ್ತು ಚಟ್ನಿನ ಮಾಡ್ಕೊಂಡ್ಬಿಡ್ತೀನಿ. ಇಡ್ಲಿ ಸಾಂಬಾರಿಗೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಹೋಟ್ಲಲ್ಲಿ ಮಾಡ್ತಾರಲ್ಲ ಸೇಮ್ ಅದೇ ಥರ, ಅಂದರೆ ಒಂದು ಸ್ವಲ್ಪ ತೊಗರಿಬೇಳೆ ಮತ್ತು ಜಾಸ್ತಿ ಟೊಮೆಟೊ ಹಾಕಿ ಮಾಡ್ತೀನಿ ನಾನು. ಅಂದರೆ ಗಟ್ಟಿನೂ ಬರುತ್ತೆ ಮತ್ತು ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಅದು. ಒಂದು ನಾಲ್ಕೇ ನಾಲ್ಕು ಸ್ಪೂನು ತೊಗರಿಬೇಳೆ ಹಾಕಿದ್ದೀನಿ ನಾನು ಇದಕ್ಕೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಜಾಸ್ತಿ ಟೊಮೆಟೊ ಹಾಕಬೇಕು. ಇದು ಕುದ್ದ ಮೇಲೆ ಏನು ಮಾಡಬೇಕು, ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಸಾಂಬಾರಿಗೆ ಹಾಕಬೇಕು ಅಂದರೆ ತುಂಬ ಚೆನ್ನಾಗಾಗುತ್ತೆ ಮತ್ತು ಗಟ್ಟಿನೂ ಬರುತ್ತೆ ಸಾಂಬಾರು. ನಾನು ಇದಕ್ಕೊಂದು 5-6 ಟೊಮೆಟೊ ಹಾಕಿದ್ದೀನಿ. ದೊಡ್ಡ ದೊಡ್ಡದು 6 ಟೊಮೆಟೊ ಹಾಕಿ ಕುದ್ಸೋಕೆ ಇಡ್ತೀನಿ ನಾನು. ಸಾಂಬಾರಿಗೆ ಟೊಮ್ಯಾಟೊ ಮತ್ತು ಬೇಳೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಚಟ್ನಿಗೊಂದು ಮಾಡ್ಕೊಂಡ್ಬಿಡ್ತೀನಿ. ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅಂದರೆ ಇವರು ಸ್ಕೂಲಿಗೆ ಸಾಂಬಾರೆಲ್ಲ ಚೆಲ್ಲಾಡ್ಬಿಡುತ್ತೆ ಅಂತೇಳಿ ಚಟ್ನಿನೇ ತೊಗೊಂಡೋಗ್ತಾರೆ. ಮತ್ತು ಕಂಪಲ್ಸರಿ ಇಡ್ಲಿಗೆ ಚಟ್ನಿ ಬೇಕೇ ಬೇಕು, ಹಾಗಾಗಿ ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ ಈಗ. ಇವತ್ತು ನಮ್ಮ ಮನೆಯ ಬ್ರೇಕ್ಫಾಸ್ಟ್ ಒಂದು ಇಡ್ಲಿ ಚಟ್ನಿ ಸಾಂಬಾರು. ತುಂಬ ದಿನ ಆಗಿತ್ತು ಇಡ್ಲಿ ಮಾಡಿಬಿಟ್ಟು, ಹಾಗಾಗಿ ಮತ್ತು ನನ್ನ ಮಾರ್ನಿಂಗ್ ರುಟೀನ್ ಶೇರ್ ಮಾಡಿಕೊಂಡು ತುಂಬ ದಿನ ಆಗಿದೆ. ಹಾಗಾಗಿ ಇವತ್ತು ಮಾರ್ನಿಂಗ್ ರುಟೀನ್ನ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕಿಚನ್ ರುಟೀನ್ ಆಗಿರುತ್ತೆ ಮತ್ತು ಮಾರ್ನಿಂಗ್ ರುಟೀನು ಇದೇ ಆಗಿರುತ್ತೆ ನಮ್ಮದು.
ಇಲ್ಲ.
ಮತ್ತು
ನಿಮ್ದ ಇರೋಣ ಅಂತಂದ್ರೆ ನೀರು ಬರ್ತದೆ ಹಿಂಗೆಲ್ಲ.
ಚಟ್ನಿ ಅಂತೂ ರೆಡಿ ಆಯಿತು. ಇವಾಗ ಅದಕ್ಕೊಂದು ಒಗ್ಗರಣೆನ ಹಾಕ್ಬಿಡ್ತೀನಿ. ಇಷ್ಟೇ ಗಟ್ಟಿ ಇರಬೇಕು ಚಟ್ನಿ, ಯಾಕಂದರೆ ಸ್ಕೂಲಿಗೆಲ್ಲ ಕೊಟ್ಟು ಕಳಿಸ್ಬೇಕಲ್ಲ ಚಟ್ನಿ. ಇಷ್ಟೇ ಗಟ್ಟಿ ಇದ್ದರೆ ಚಂದ, ತೆಳ್ಳಗೆ ಮಾಡಿದ್ರೆ ಕೆಟ್ಟೋಗುತ್ತೆ. ಹಾಗಾಗಿ ನಾನು ಗಟ್ಟಿ ಚಟ್ನಿನೇ ಯಾವಾಗಲೂ ಮಕ್ಕಳಿಗೆ ಮಾಡೋದು. ಅದರಲ್ಲೂ ಇಡ್ಲಿಗೆ ಗಟ್ಟಿ ಚಟ್ನಿ ಇದ್ರೇ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿಗೆ ಒಂದು ಒಗ್ಗರಣೆ ರೆಡಿಯಾಗಿದೆ. ಈಗ ಆ ಚಟ್ನಿನ ಈ ಪಾತ್ರೆಗೆ ಹಾಕ್ಬಿಡ್ತೀನಿ. ಏನೂ ಇಲ್ಲ, ಒಗ್ಗರಣೆಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಕೊತ್ತಂಬರಿ ಒಂದು ಸ್ವಲ್ಪ ಹಾಕಬೇಕು. ಫ್ರೆಂಡ್ಸ್, ಈ ಕಾಯಿ ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಟರೆ ಇದ್ರ ಟೇಸ್ಟು ಸಖತ್ತಾಗುತ್ತೆ, ದುಪ್ಪಟ್ಟಾಗುತ್ತೆ. ನಾವು ಹಾಗೆ ಹಸಿ ಕಾಯಿ ಚಟ್ನಿ ತಿನ್ನೋದಕ್ಕಿಂತ ಈ ಥರ ಒಗ್ಗರಣೆ ಹಾಕಿಬಿಟ್ಟು ತಿಂದರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ ಒಗ್ಗರಣೆ ಫ್ಲೇವರ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ದೋಸೆಗಾದರೆ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ, ಪಡ್ಡಿಗೂ ತೆಳ್ಳಗಾಗುತ್ತೆ, ಬಟ್ ಇಡ್ಲಿಗೆ ಇಷ್ಟೇ ಇರಲಿ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಈಗ ಚಟ್ನಿ ಒಂದು ರೆಡಿ ಆಯಿತು. ಸಾಂಬಾರು ಮಾಡಬೇಕು ಇವಾಗ. ದೇವಿ ನಮಸ್ಕಾರ.
ಸ್ವಲ್ಪ ಹೊಗೆ ಹೋಗೋದಕ್ಕೆ ಕೈ ಬಿಡ್ತೀನಿ, ಇಷ್ಟೇ ಓಪನ್ ಮಾಡಿ. ಇಲ್ಲಿ ಸಾಂಬಾರಿಗೆ ರೆಡಿ ಆಗಿದೆ, ಮಿಕ್ಸಿಗೂ ಹಾಕ್ಕೋಬೇಕು ಈಗ ಇದನ್ನು. ಸಾಂಬಾರಿಗೆ ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ, ಯಾಕಂದರೆ ಕೆಲವೊಂದು ಸಲ ಬೆಳಗ್ಗೆನೆ ಕರೆಂಟ್ ತೆಗೆದು ಬಿಡ್ತಾರೆ. ಹಾಗಾಗಿ ಸಾಂಬಾರು ಒಂದ್ಸಲ ಹಿಂಗೆ ಆಗ್ಬಿಟ್ಟಿತ್ತು. ಬೆಳಗ್ಗೆ ಬೇಗ ಕರೆಂಟ್ ತೆಗೆದುಬಿಟ್ಟವ್ರೆ, ಸಾಂಬಾರೇ ಆಗಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಫಸ್ಟು ಸಾಂಬಾರಿಗೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒಂದು ಕಡೆ ಸಾಂಬಾರು ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು, ಒಂದು ಬ್ಯಾಚ್ ಇಡ್ಲಿ ಕೂಡ ರೆಡಿ ಆಗೈತೆ. ಇವಾಗ ಇನ್ನೊಂದು ಹಾಕಿಡಬೇಕು, ಅವ್ರಿಗಿದು ತಿನ್ನೋಕ್ಕಾಗುತ್ತೆ. ಇವಾಗ ಮತ್ತೆ ಸ್ಕೂಲಿಗೆ ತೊಗೊಂಡೋಗೋದಕ್ಕೆ ಇನ್ನೊಂದು ರೆಡಿ ಮಾಡಬೇಕು.
ಚಟ್ನಿ ಮಾಡಬೇಡ, ಸಾಂಬಾರು ಆಯ್ತಾ?
ಸಾಂಬಾರು ಇದೆ, ಚಟ್ನಿನೂ ಇದೆ.
ಸಾಂಬಾರು.
ಓಕೆ,
ಏನದು?
ಸಾಂಬಾರು dry fruit.
ನೆನಪಕ್ಕೆ ಹಾಕಿಲ್ಲ.
ಏನಾಗ್ತಿಲ್ಲ?
ಡ್ರೈ ಫ್ರೂಟ್ ನೆನಪಕ್ಕೆ ಹಾಕಿಲ್ಲ.
ನಂಬಕ್ಕೆ ಆಗ್ತಿಲ್ಲ.
ನೆನೆಯಕ್ಕೆ ಹಾಕಿಲ್ಲ ನೀನು.
ನಾನೇ ಹಾಕಿದ್ನಲ್ಲ ರಾತ್ರಿ.
ಇಲ್ಲ ಇಲ್ಲ. ಇದೇನು ಟೊಮೆಟೊ ಇಷ್ಟಪ್ಪ ಇಷ್ಟಪ್ಪ ಇಷ್ಟ.
ಆ ಫ್ರಿಜ್ಜಿಗೆ ಇಟ್ಟು ಬಿಡಪ್ಪ ಟೊಮೆಟೊ.
ಪಪ್ಪಂಗೆ ಬರುವಾಗ ಟೊಮೆಟೊ ತಗೊಂಡು.
ಟೊಮ್ಯಾಟೊ ಫ್ರಿಜ್ಜಿಗಿಡು, ಮತ್ತು ಇದನ್ನು ತೊಗೊಂಡೋಗು, ಕರಿಬೇವು ಕೊತ್ತಂಬರಿನ ತಗೊಂಡೋಗು, ತಗೊಂಡೋಗವ.
ಏನು ಕರ್ಬೇವ?
ಹಾಂ, ಇಲ್ಲೇ ಇಟ್ಟಿದ್ದೀನಿ ನಾವು. 6 ಟೊಮೆಟೊ ಹಾಕಿರೋದ್ರಿಂದ ಹುಳಿ ಆಗುತ್ತೆ ಫ್ರೆಂಡ್ಸ್ ಸಾಂಬಾರು, ಹಂಗಾಗಿ ಸ್ವಲ್ಪ ಬೆಲ್ಲ ಹಾಕ್ತೀನಿ ಅದಕ್ಕೆ.
ನಾನು ಬರ್ತೀನಿ. ಅದಲ್ಲ.
ಬರ್ತೀನಿ, ಹೊಳೆ ಬಂದಿದ್ದೀನಿ.
ಎಲ್ಲಿಗೆ?
ಎಲ್ಲಿ ಹೋಗಿದ್ರಿ? ಈಗೆಲ್ಲ?
ನಾನು.
ಇಲ್ಲೇ ಇದೆ.
ಪಪ್ಪ, ನಾನು.
ಇಲ್ಲೇ ಕುತ್ಕೊಂಡಿದ್ಯಾ?
ಪಪ್ಪ, ಪಪ್ಪ, ನಾನು.
ಸ್ಕೂಲ್ ಟೈಮ್ ಆಗುತ್ತೆ, ಬರ್ತೀನಿ.
ಎಲ್ಲಿಗೆ ಹೋಗ್ತೀನಿ?
ಯಾವಾಗ ಬರ್ತೀನಿ?
ಹೇಳು.
ಹೇಳು.
ಬಿಸಿನೀರು ಬೇಕಾ?
ಹ್ಞೂ, ಮತ್ತೆ ಕೊಟ್ಟೆ ಇನ್ನ.
ಫಸ್ಟ್ ಅವರನ್ನು ಕಳಿಸ್ಬಿಟ್ಟು ನಾನು ಆಮೇಲೆ ನಿಧಾನಕ್ಕೆ ತಿಂಡಿ ತಿನ್ಕೊಂಡು ಮತ್ತೆ ಉಳಿದಿರೋ ಕೆಲಸ ಎಲ್ಲ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಮ್ಮ ವಸಿಷ್ಠ ಅವ್ರಿಗೆ ತಿಂಡಿಗೆ ಟೈಮ್ ಆಗುತ್ತೆ. ಆಲ್ರೆಡಿ ಟೈಮ್ ಬಂದು 8:45, ಅಂದರೆ 8:45 ಆಗಿದೆ. ಫಸ್ಟ್ ಅವನಿಗೆ ಇಡ್ಲಿನ ಚಟ್ನಿ ಸಾಂಬಾರು ಮೂರು ಬೇಕು ಅವನಿಗೆ. ಅವನ ಫೇವ್ರೇಟ್ ಅದು ಇಡ್ಲಿ ಸಾಂಬಾರು ಚಟ್ನಿ. ಇದು ಬಿಟ್ಟರೆ ಏನೂ ಬೇಡ ಅವತ್ತು ಫುಲ್ ಡೇ ಊಟನೇ ಬೇಡ ಅವನಿಗೆ. ಫಸ್ಟ್ ಅವ್ನಿಗೆ ಹಾಕ್ಕೊಟ್ಬಿಡ್ತೀನಿ, ಯಾಕಂದರೆ ಸ್ಕೂಲಿಗೆ ಟೈಮ್ ಆಗುತ್ತೆ. ಮತ್ತು ನಾನು ಹೋಗಿ ಬಿಟ್ಟು ಬರಬೇಕು ಅವನು ಇವತ್ತು. ಸಾಂಬಾರಂತೂ ತುಂಬ ಚೆನ್ನಾಗಾಗಿದೆ ಟೇಸ್ಟು. ಇದು ಇನ್ನೂ ಆರಿದ ಮೇಲೆ ಇನ್ನೂ ಥಿಕ್ನೆಸ್ ಬರುತ್ತೆ, ಗಟ್ಟಿ ಆಗುತ್ತೆ. ಚಿನ್ನಿ ತಗೋ, ಬೇಗ ಬಾ, ಕುತ್ಕೋ. ಬಾಕ್ಸ್ ರೆಡಿ ಮಾಡಬೇಕು, ಗಾನೊಂದು ಬಾಕ್ಸ್ ರೆಡಿ ಮಾಡಬೇಕು. ಇಬ್ಬರದು ರೆಡಿ ಮಾಡಿಕೊಟ್ಟು ಆಮೇಲೆ ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೋಬೇಕು. ಈಗ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಬಿಸಿಲು ಕಡಿಮೆ, ಅಡುಗೆ ಮನೆಗೆ ಬೆಳಕು ಸ್ವಲ್ಪ ಕಡಿಮೆ, ಲೈಟ್ ಹಾಕಿದ್ರೂ ಸ್ವಲ್ಪ ಡಲ್ಲಾಗೆ ಕಾಣಿಸುತ್ತೆ ವಿಡಿಯೋ.
ಎರಡೂ ಹಾಕ್ಬೇಕಾ? ಸಾಕು. ಫ್ರೆಂಡ್ಸ್, ಟೈಮ್ ಬಂದು 9:15 ಆಯಿತು. ಇವಾಗ ವಸಿಷ್ಠನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಆಯಿತಾ?
ಹ್ಮ್.
ನಡಿ, ಲಂಚ್ ಬ್ಯಾಗ್ ತಮ್ಮ ನನ್ನ ಕೈಗೆ.
ಹ್ಮ್.
ಲಂಚ್ ಬ್ಯಾಗ್ ನನ್ನ ಕೈಗೆ ಕೊಡು, ಸ್ಕೂಲ್ ಬ್ಯಾಗ್ ನೀ ಹಾಕೋ.
ಹ್ಮ್.
ಕೊಡು.
ಇನ್ನು ಪಪ್ಪಾನೇ ಬಂದಿಲ್ಲ.
ನಾನೇ ಬಿಟ್ಟು ಬರ್ತೀನಿ, ಪಪ್ಪನ ಕೆಲಸ ಇದೆ. ಫ್ರೆಂಡ್ಸ್, ಅವನ್ನ ಫಸ್ಟ್ ಬಿಟ್ಟು ಬರ್ತೀನಿ, ಆಮೇಲೆ ನಾನು ತಿಂಡಿ ತಿನ್ನೋದು, ಮನೆ ಕೆಲಸ ಮಿಕ್ಕಿರೋದೆಲ್ಲ ಮಾಡ್ಕೋತೀನಿ. ಇವತ್ತು ಫುಲ್ಲು ಮಳೆ ಮೋಡ, ಚಳಿ ಇದೆ, ಬಿಸಿಲೇ ಇಲ್ಲ.
ಬಾಯ್.
ಟೋಪಿ ಹಾಕ್ಲೇನವ? ಹೇಳಿ.
ಸೆಕೆಂಡ್ ಇಲ್ಲ.
ಫ್ರೆಂಡ್ಸ್, ವಸಿಷ್ಠನ ಬಿಟ್ಟು ಬಂದೆ. ಈಗ ನಾನು ತಿಂಡಿ ತಿನ್ನೋಣ ಅಂಥೇಳಿ ತಿಂಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಇನ್ನೂ ತಿಂಡಿ ತಿಂದು ಹೋಗಿಲ್ಲ, ಅರ್ಜೆಂಟ್ ಕೆಲಸ ಅಂತ ಹಂಗೆ ಹೋಗಿದ್ದಾರೆ. ಪಾಪ ಅವರೂ ತಿಂಡಿ ತಿಂದಿಲ್ಲ. ಟೈಮ್ ಬಂದು 9:30 ಆಯಿತು. ನನಗೆ ತಿಂಡಿ ತಿನ್ನೋಕ್ಕೆ ಟೈಮ್ ಆಗುತ್ತೆ ಅಂಥೇಳಿ ನಮ್ಮ ಮನೆಯವರು ನೀನು ತಿಂಡಿ ತಿಂದಿರು ಅಂತ ಹೇಳಿದ್ರು. ನಾನು ಫೋನ್ ಮಾಡಿದ್ದೆ. ತಿಂಡಿ ತಿಂದ್ಬಿಟ್ಟು ಪಾತ್ರೆ ತೊಳೆದು ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಪಾತ್ರೆ ತುಂಬ ಆಗಿದ್ದಾವೆ. ಏನಕ್ಕೆ ಇವತ್ತು ಬುಧವಾರ ನಡೆಯುತ್ತೆ. ನಮ್ಮ ಮನೆಯವ್ರು ಪೂಜೆ ಮಾಡಿ ಹೋಗಿದ್ದಾರೆ ಫ್ರೆಂಡ್ಸ್, ಹಾಗಾಗಿ ನಾನು ತಿಂಡಿ ತಿಂತಾ ಇರೋ ನೋಡ್ತಿರ್ಬೋದು. ಪೂಜೆ ಎಲ್ಲ ಮಾಡಿ ಮುಗಿಸಿನೇ ಹೋಗಿದ್ದಾರೆ. ಇಷ್ಟು ಪಾತ್ರೆ ಇದೆ, ಹಾಗಾಗಿ ತಿಂಡಿ ತಿನ್ಕೊಂಬಿಟ್ಟೆ ಪಾತ್ರೆ ತೊಳೆಯೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ತಿಂಡಿ ತಿನ್ನಬೇಕು ಅಂದರೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ನೀನು ತಿಂಡಿ ತಿನ್ನು, ಆಮೇಲೆ ಕೆಲಸ ಮಾಡ್ಕೊ ಅಂತ ಹೇಳೋರೆ. ಅದರಲ್ಲೂ ಪೂಜೆ ಆಗಿದೆಯಲ್ಲ, ನಡೆಯುತ್ತೆ ತಿಂಡಿ ತಿಂದರೆ ಅಂತಂದರು. ಹಾಗಾಗಿ ನಾನಿವಾಗ ತಿಂಡಿನ ತಿಂದ್ಬಿಟ್ಟು ಮತ್ತೆ ಮಿಕ್ಕಿರೋ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ನಿ. ಫುಲ್ಲು ಮೋಡ ಆಗಿದೆ ಫ್ರೆಂಡ್ಸ್ ಇವತ್ತು, ಬಿಸಿಲು ಬೇರೆ ಇಲ್ಲ, ಒಂಚೂರು ಬಿಸಿಲಿಲ್ಲ. ಒಂದು 3-4 ದಿನ ಇನ್ನೂ ಮಳೆ ಅಂತ ಹೇಳಿ ಏನೋ ಹೇಳ್ದಂಗಿತ್ತು ನ್ಯೂಸಲ್ಲಿ. ಹಾಗಾಗಿ ಬಿಸಿಲು ಬಂದಿಲ್ಲ. ಈಗ ಫುಲ್ ಚಳಿ ಚಳಿ ಮಳೆ ಮೋಡ ಥರ ಆಗಿದೆ ವಾತಾವರಣ.
ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣಂತೆ. ಇದಿಷ್ಟು ನನ್ನ ಮಾರ್ನಿಂಗ್ ರೂಟೀನ್ ಆಗಿತ್ತು. ಇನ್ನು ಕೆಲಸ ಸುಮಾರಿದೆ. ಪಾತ್ರೆ ತೊಳೆದ್ಬಿಟ್ಟು ಜೋಳ ಬೇರೆ ಹಸ್ ಮಾಡಬೇಕು, ಇನ್ನು ಗಿರಣಿ ಹಾಕಿಸ್ಬೇಕು. ಜೋಳದ ಹಿಟ್ಟು ಖಾಲಿಯಾಗಿದೆ. ತಿಂಡಿ ತಿಂದು ಆದಮೇಲೆ, ಹೊಟ್ಟೆ ಫುಲ್ ಆದಮೇಲೆ ಮುಂದಿನ ಕೆಲಸ ಮಾಡೋದಕ್ಕೆ ತಯಾರಾಗಬೇಕು.